ಬಿಜೆಪಿ ಶಾಸಕ ಮುನಿರತ್ನಗೆ ರೇಪ್ ಕೇಸ್ ಸಂಕಷ್ಟ. ಜಾತಿ ನಿಂದನೆ ಪ್ರಕರಣದಲ್ಲಿ ಬೇಲ್ ಸಿಕ್ಕರೂ ಇಲ್ಲ ಸಮಾಧಾನ. ರಿಲೀಸ್ ಆಗ್ತಾ ಇದ್ದ ಹಾಗೆ ಬಂಧನಕ್ಕೆ ಕಾಯ್ತಾ ಇದೆ ಖಾಕಿ.
ಬಿಜೆಪಿ ಮುನಿರತ್ನ ವಿರುದ್ಧ ಕಾಂಗ್ರೆಸ್ ಜಾತಿ ಅಸ್ತ್ರ, ಒಕ್ಕಲಿಗ ದಲಿತ ಸಮುದಾಯ ಎತ್ತಿ ಕಟ್ಟೋ ರಣತಂತ್ರ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೂ ಇದೇ ಅಜೆಂಡಾ.
ಸ್ವಪಕ್ಷೀಯದವರೇ ನನ್ನನ್ನು ಮುಗಿಸ್ಬೇಕು ಅಂತ ಹೊರಟಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರಲ್ಲ, ನಾನು ಕೂಡ ಹೇಳಿಕೆ ಬಿಡಿ. ಮುಖ್ಯಮಂತ್ರಿಗಳು ಎಷ್ಟು ಬಾರಿ ಹೇಳಾಯ್ತು ಈಗ, ಅದಕ್ಕಿಂತಲೂ ಸಾಕ್ಷಿ ಬೇಕಾ? ಅವರೇ ಹೇಳ್ಕೊಂಡಿದ್ದಾರಲ್ಲ.
ಸಿದ್ದರಾಮಯ್ಯ ವಿರುದ್ಧ ಕಾಂಗ್ರೆಸ್ನಲ್ಲೇ ಷಡ್ಯಂತ್ರ. Nagamangala ಗಲಭೆ ಹಿಂದೆ ಕೈವಾಡದ ಆರೋಪ. ರಿಪಬ್ಲಿಕ್ ಜೊತೆ ಕುಮಾರಸ್ವಾಮಿ ಬೆಂಕಿ ಬೆಂಕಿ ಮಾತು.
ದಾವಣಗೆರೆಯಲ್ಲೂ ಗಣೇಶ ವಿಸರ್ಜನೆಯ ವೇಳೆ ಗಲಾಟೆ, ಪೊಲೀಸರು ಮನೆಗಳ ಮೇಲೆ ಕಲ್ಲು ತೂರಾಟ, ಪೊಲೀಸರಿಂದ ಲಾಠಿ ಚಾರ್ಜ್.
ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬು, ಲ್ಯಾಬ್ ವರದಿಯಲ್ಲಿ ಸ್ಫೋಟಕ ಸತ್ಯ ರಿವೀಲ್. ತಿಮ್ಮಪ್ಪನ ಭಕ್ತರಿಗೆ ಬಿಗ್ ಶಾಕ್.
ಇನ್ನು ಬೇರೆ ಬೇರೆ ಸುದ್ದಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಇವತ್ತು ಮುನಿರತ್ನ ಕೇಸ್ಗೆ ಸಂಬಂಧಪಟ್ಟಂತೆ ಅವ್ರಿಗೆ ಬೇಲ್ ಸಿಗುತ್ತಾ ಅನ್ನುವಂತಹ ಪ್ರಶ್ನೆ, ಬೇಲ್ ಸಿಕ್ಕರೆ ಮತ್ತೆ ಅವ್ರನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ.
ಇಲ್ಲ, ಬೇಲ್ ಸಿಕ್ಕಿದೆ ಆಲ್ರೆಡಿ. ಬೇಲ್ ಸಿಕ್ಕಿದೆ, ಹೊರಗೆ ಬರ್ತಾರೆ.
ಬೇಲ್ ಸಿಕ್ಕಿದೆ,
ಹೊರಗೆ ಬಂದ ತಕ್ಷಣ ಮತ್ತೆ ಅರೆಸ್ಟ್ ಮಾಡ್ತಾರೆ.
ಹೌದು, ಅರೆಸ್ಟ್ ಮಾಡ್ತಾರೆ. ಆ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಅದರಲ್ಲೂ ಕಾಂಗ್ರೆಸ್ ಪಾಳೆಯದಲ್ಲಿ ಈ ಮುನಿರತ್ನ ಅವರ ಜಾತಿ ನಿಂದನೆಯ ಆರೋಪಕ್ಕೆ ಸಂಬಂಧಪಟ್ಟಂತೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಪ್ಲಾನಿಂಗ್ ಆಗ್ತಾ ಇದೆ, ಆ ಕುರಿತು ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ದಾವಣಗೆರೆಯಿಂದ ವಿಠಲ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಕಾರಣ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಆಗಿರುವ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್. ನಿಮ್ಮ ನಿಮ್ಮ ಸುದ್ದಿಗಳು ಬಂದಾಗ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಮಾಹಿತಿನ ಪಡೆದುಕೊಳ್ತೀವಿ. ಮೊದಲ ಸುದ್ದಿಯತ್ತ ಗಮನ ಕೊಡೋಣ. ಮುನಿರತ್ನ ವಿರುದ್ಧ ಕಾಂಗ್ರೆಸ್ ಜಾತಿ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಸೊ ಯಾವ ರೀತಿ ಪ್ಲಾನಿಂಗ್ ಆಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ, ಅದನ್ನ ಕೂಡ ಗಮನಿಸೋಣ. ಪರಪ್ಪನ ಪಂಜರದ ಗಿಳಿ ಆಗ್ತಾರ ಶಾಸಕ ಮುನಿರತ್ನ ಅನ್ನೋದು ಪ್ರಶ್ನೆ. ಕಾರಣ ನಿನ್ನೆ ಅವ್ರಿಗೆ ಬೇಲ್ ಸಿಕ್ಕಿದೆ. ಆ ಪ್ರತಿ ಇವತ್ತು ಜೈಲಧಿಕಾರಿಗಳನ್ನ ತಲುಪ್ತಾ ಇದ್ದಂತೆ ಅವರು ಜೈಲಿಂದ ಆಚೆ ಬರ್ತಾರೆ. ಬಟ್ ಮತ್ತೆ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಪ್ಲಾನಿಂಗ್ ಆಗ್ತಾ ಇದೆ. ಕಾರಣ ಅತ್ಯಾಚಾರದ ಕೇಸ್. ಶಾಸಕ ಮುನಿರತ್ನಗೆ ಬೇಲ್ ಸಿಕ್ಕರು ಕೂಡ ಬಿಡುಗಡೆ ಭಾಗ್ಯ ಇಲ್ಲ. ಜಾತಿ ನಿಂದನೆ ಕೇಸ್ನಲ್ಲಿ ಮುನಿರತ್ನಗೆ ಜಾಮೀನು ಮಂಜೂರಾಗಿದೆ. ಆದ್ರೆ ರೇಪ್ ಕೇಸ್ನಲ್ಲಿ ಬಂಧನಕ್ಕೆ ಕಾಯ್ತಾ ಇದೆ ಖಾಕಿ.